ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my Srihari Krupe YouTube channel. ದೂರದಿಂದ ಇದನ್ನು ಮಾರ್ಕೆಟಲ್ಲಿ ನೋಡಿದಾಗ ನಾನು ಇದನ್ನು ಚಕೋತ ಹಣ್ಣು ಅಂತ ಅಂದ್ಕೊಂಬಿಟ್ಟೆ ರೀ. ಹತ್ರಕ್ಕೆ ಹೋಗಿ ನೋಡಿದಾಗ ಇದು ನೋಡಿದ್ರೆ ಮಾವಿನಕಾಯಿ ಇಷ್ಟಿಷ್ಟಪ್ಪ ಇತ್ತು, ತುಂಬ ಹುಳಿ ಇತ್ತು. ನಾನು ಇದನ್ನು ಉಪ್ಪಿನಕಾಯಿ ಹಾಕೋಣ ಅಂತ ತೊಗೊಂಬಂದಿದ್ದೀನಿ. ಅದಕ್ಕಿಂತನೂ ಮುಂಚೆಯಾಗಿ ನನ್ನ ಮಗಳು ಮಮ್ಮಿ ನನಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿಕೊಡು ಅಂತ ಕೇಳಿದ್ಲು. ಹಾಗಾಗಿ ನಾನೊಂದು ಅರ್ಧ ಹೋಳಷ್ಟು ಅಷ್ಟೇ ಇದನ್ನು ತೊಗೊಂಡು ಮಾವಿನಕಾಯಿ ಚಿತ್ರಾನ್ನ, ಮಸಾಲೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೋಡಿ, ಮಾವಿನಕಾಯಿ ಮಸಾಲೆ ಚಿತ್ರಾನ್ನ ಮಾಡೋದಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ, ಜೀರಿಗೆ, ಸಾಸಿವೆ, ಒಂದು ಬಟ್ಲಷ್ಟು ಉದ್ದುದ್ದು ಹಚ್ಚಿರೋ ಅಂಥ ಈರುಳ್ಳಿ, ನೋಡಿ ತುರ್ಕೊಂಡಿರೋ ಅಂಥ ಮಾವಿನಕಾಯಿ. ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ, ಚಿಕ್ಕ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡಿ, ಯಾವುದೇ ಥರ ಒಂದೇ ಒಂದು ಡ್ರಾಪು ಕೂಡ ನೀವು ನೀರನ್ನು ಹಾಕ್ಕೊಂಬೇಡಿ. ಬೇಕು ಅಂದರೆ ಮಾವಿನಕಾಯಲ್ಲಿರೋ ರಸ ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಂಡು ನೀಟಾಗಿ ತುರಿದು ರೆಡಿ ಮಾಡಿಟ್ಕೊಳ್ಳಿ. ನೋಡಿ, ಬಾಣಲಿ ಇಟ್ಟು ನಾನೊಂದು ಫಿಫ್ಟಿ ಎಮ್ ಎಲ್ ಅಷ್ಟು ಸ್ವಲ್ಪ ಜಾಸ್ತಿ ಎಣ್ಣೆನೇ ನಾನಿಲ್ಲಿ ತೊಗೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ನಾನು ಫಸ್ಟ್ ಕಡಲೆ ಬೀಜನ ನೀಟಾಗಿ ಬ್ರೌನಿಷ್ ಕಲರ್ ಬರೋ ಹಾಗೆ ಕರಿದಿಟ್ಕೊತಾ ಇದ್ದೀನಿ. ನನಗೆ ಪುಳಿಯೋಗರೆ, ಚಿತ್ರಾನ್ನ ಈ ಥರದಕ್ಕೆಲ್ಲ ಕಡಲೆ ಬೀಜ ಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ, ಕರ್ಮ ಕರ್ಮ ಅಂತ ಇರುತ್ತೆ. ಹಾಗಾಗಿ ಅದೇ ಕಾದಿರೋ ಎಣ್ಣೆಗೆ ನಾನಿಲ್ಲಿ ಅಟ್ ಎ ಟೈಮ್ ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವನ್ನ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಬ್ರೌನಿಷ್ ಬರೋ ಹಾಗೆ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ಏನು ಒಂದು ಬಟ್ಲು ಹಚ್ಕೊಂಡಿರ್ತೀರಲ್ಲ ಈರುಳ್ಳಿ ಉದ್ದುದ್ದಾಗಿ, ಅದನ್ನು ಕೂಡ ಹಾಕ್ಕೊಂಡು ನೋಡಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೊಳ್ಳಿ. ಏನು ಮೇಡಮ್ ಪ್ರತಿ ವಿಡಿಯೋದಲ್ಲೂ ಈರುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತೀರ ಅಂತೀರ? ಹೌದು, ಯಾಕಂದರೆ ಈರುಳ್ಳಿ ಸ್ಮೆಲ್ ಬಂದರೆ ಚೆನ್ನಾಗಿರೋದಿಲ್ಲ, ಯಾವ ಪದಾರ್ಥನೇ ಆಗಿರ್ಬೋದು. ಹಾಗಾಗಿ ನೀಟಾಗಿ ಹದವಾಗಿ ಬೇಯಿದ್ರೆ ತುಂಬ ಚೆನ್ನಾಗಿರುತ್ತೆ ರೀ. ನಾನು ಅದಕ್ಕೋಸ್ಕರ ಹೇಳೋದಷ್ಟೇ, ಇನ್ನೇನಿಲ್ಲ. ನೀಟಾಗಿ ಈರುಳ್ಳಿ ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬರ್ತಿದ್ದ ಹಾಗೆ ಏನು ನೀವು ಮಸಾಲೆ ರುಬ್ಕೊಂಡಿರ್ತಾರಲ್ಲ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅದನ್ನು ಹಾಕಿ ನೀಟಾಗಿ ಅದು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾನೆ ಇರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ ನೋಡಿ. ಅದರಲ್ಲಿರೋವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಿ ನೀಟಾಗಿ ಹದವಾಗಿ ಬೆಂದಿದೆ ಅಂದಿದ ತಕ್ಷಣವೇ ನೀವು ತುರಿದಿಟ್ಕೊಂಡಿರೋ ಅಂಥ ಮಾವಿನಕಾಯಿನ ಹಾಕ್ಕೊಂಡು ನೀಟಾಗಿ ಕೈ ಬಿಡ್ದಂಗೆ ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಬೇಯಿಸ್ಕೋಬೇಕು. ಯಾವುದೇ ಒಂದು ಗೊಜ್ಜು ಮಾಡಿರಿ, ತೊಕ್ಕು ಮಾಡಿರಿ, ಎಣ್ಣೆ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಅದು ಎಣ್ಣೆ ಬಿಡೋವರೆಗೂ, ತಳ ಬಿಟ್ಟು ಎಣ್ಣೆ ಬಿಡೋವರೆಗೂ ನೀವು ಬೇಯಿಸ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಫ್ರಿಜ್ಜಲ್ಲಿ ವಿತೌಟು ಹಾಗೆ ನೀವು ಸ್ಟೋರ್ ಮಾಡ್ಕೋಬೋದು. ಯಾಕೆ ಅಂದರೆ ಹಸಿ ಹಸಿ ಇದ್ದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ನೋಡಿ ಬೇಯಿಸ್ಕೊತಾ ಇದ್ದೀನಿ. ಗೊಜ್ಜು ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗ್ತಿದ್ದ ಹಾಗೆ ರೆಡಿಯಾಗಿದೆ ಅಂತ ನೀವೇ ಅರ್ಥ ಮಾಡ್ಕೊಬೇಕು. ನೋಡಿ, ನಾನು ನೀಟಾಗಿ ಎಣ್ಣೆ ಬಿಡೋವರೆಗೂ ಬೇಯಿಸಿದ್ದೀನಿ. ನೆಕ್ಸ್ಟ್ ಇದಕ್ಕೆ ರೆಡಿಯಾಗಿರುವಂಥ ಬಿಸಿ ಬಿಸಿ ರೈಸ್ನ ಹಾಕ್ಕೊಂಡು ಅದ್ರ ಮೇಲೆ ಏನು ಫಸ್ಟೇ ಕರ್ದಿಟ್ಕೊಂಡಿದ್ನಲ್ಲ ಆ ಕಡಲೆ ಬೀಜನ ಹಾಕ್ಕೊಂಡು ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಸ್ಟವ್ ಆಫ್ ಮಾಡಿದ್ದೀನಿ ರೀ ನಾನು.
ನೀಟಾಗಿ ಚಿತ್ರಾನ್ನನ ಕಲಿಸ್ಕೊತಾ ಇದ್ದೀನಿ. ಎಸ್ಪೆಷಲಿ ಸೋಮವಾರ ಯಾಕೆ ಚಿತ್ರಾನ್ನ, ಖಾರ ಪೊಂಗಲ್ಲು ಇದನ್ನೆಲ್ಲ ಮಾಡಬೇಕು ಅಂದರೆ, ಈಶ್ವರನಿಗೆ ಹಳದಿ ಬಣ್ಣದ ನೈವೇದ್ಯ ಅಂದರೆ ತುಂಬ ಪ್ರಿಯ ಅಂತ ನನಗ್ಯಾರೋ ಹೇಳಿದರು. ಹಾಗಾಗಿ ನಾನು ಸೋಮವಾರದೊತ್ತು ದೇವ್ರಿಗೆ ನೈವೇದ್ಯಕ್ಕೂ ಕೂಡ ಆಗುತ್ತೆ ಅಂತಂದು ನಾನಿಲ್ಲಿ ಚಿತ್ರಾನ್ನ, ಖಾರ ಪೊಂಗಲ್ನ ಮಾಡ್ತೀನಿ. ಫಸ್ಟು ದೇವ್ರಿಗೆ ನೈವೇದ್ಯನ ಇಟ್ಟು ಮಗಳಿಗೆ ಬಾಕ್ಸ್ ಕೂಡ, ಲಂಚ್ ಬಾಕ್ಸ್ ಕೂಡ ರೆಡಿಯಾಗಿದೆ. ನೆಕ್ಸ್ಟ್ ನಾನಿಲ್ಲಿ ಪೂಜೆ ಎಲ್ಲ ಮುಗಿಸಿ ಟೇಸ್ಟ್ ಮಾಡೋಣ ಅಂತ ನೋಡ್ತಾಯಿದ್ದೀನಿ. ನೋಡಿ, ಹುಡಿ ಹುಡಿಯಾಗಿದೆ. ದೇವ್ರ ಪೂಜೆ ಕೂಡ ಆಯಿತು. ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ರೀ, ಸೂಪರಾಗಿದೆ. ಸ್ವಲ್ಪ ಹುಳಿ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಯಾಕಂದರೆ ಮಾವಿನಕಾಯಿ ತುಂಬ ಹುಳಿ ರೊಡ್ಡಿತ್ತು. ಕಟ್ ಮಾಡೋವಾಗಲೇ ನಾವು ಒಂದು ಎರಡು ಪೀಸ್ ತಿಂದಿದ್ದು. ಸೊ ಹಂಗಾಗಿ ಸೂಪರಾಗಿದೆ. ನೀವು ಕೂಡ ಟ್ರೈ ಮಾಡಿ.